Hi friends, welcome back to our YouTube channel Madhu simple life Kannada vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಪಾಲಕ್ ಪರೋಟ ಮಾಡಾಕತ್ತೀನಿ. ಆ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ತೀನಿ. ಪರೋಟ ಮಾಡೋಕ್ಕಿಂತ ಮೊದಲ ಕಾಯಿ ಚಟ್ನಿಯನ್ನು ಮಾಡ್ಕೊಂಡ್ಬಿಡ್ತೀನಿ. ಕಾಯಿ ಚಟ್ನಿಗೆ ನಾನಿಲ್ಲಿ ಸ್ವಲ್ಪ ಉಪ್ಪು, ಬೆಲ್ಲ, ಪುಟಾಣಿ, ಜೀರಿಗೆ, ಕೊಬ್ಬರಿ, ಬೆಳ್ಳುಳ್ಳಿ, ಹುಣಸೆ ಹಣ್ಣು, ಒಂದು ಆರರಿಂದ ಏಳು ಮೆಣಸಿಕಾಯಿಯನ್ನು ತೊಗೊಂಡಿನಿ. ಈಗ ಇದೆಲ್ಲನೂ ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟು ರುಬ್ಕೊಂಡು ಚಟ್ನಿ ಮಾಡಿಕೊಂಡು, ಚಟ್ನಿ ಮಾಡಿದ ಮೇಲೆ ನಿಮಗೆ ಪರೋಟ ಯಾವ ರೀತಿ ಮಾಡ್ತಾನೆ ಅಂಥೇಳಿ ತೋರಿಸ್ತೀನಿ. ವಿಡಿಯೋವನ್ನು ಪೂರ್ಣ ನೋಡಿರಿ. ಈಗ ಇದೆಲ್ಲನೂ ಹಾಕ್ಕೊಂಡು ಇದರೊಟ್ಟಿಗೆ ಸ್ವಲ್ಪ ಕೊತ್ತಂಬರಿಯನ್ನು ಹಾಕ್ಕೊಂಡ್ಬಿಡ್ತೀನಿ. ಫ್ಲೇವರ್ ಚೆನ್ನಾಗಿ ಬರ್ತೈತೆ ಕೊತ್ತಂಬರಿ ಹಾಕೋದ್ರಿಂದ. ಕೊತ್ತಂಬರಿ ಹಾಕಿ ಸ್ವಲ್ಪ ನುಣ್ಣಗೆ ರುಬ್ಕೊಂಡು ಚಟ್ನಿ ಮಾಡ್ಕೊಂಡ್ಬಿಡ್ತೀನಿ. ಚಟ್ನಿ ಎಲ್ಲರಿಗೂ ಮಾಡೋದು ಗೊತ್ತೇ ಇರ್ತೈತಿ, ಆದ್ರೆ ಪರೋಟಕ್ಕೆ ಯಾವುದಾದ್ರೂ ಒಂದು ಕಾಂಬಿನೇಷನ್ ಅಂಥೇಳಿ ಬೇಕು ನೋಡಿರಿ. ಬಾಜಿನಾದರೂ ಬೇಕು, ಚಟ್ನಿನಾದರೂ ಬೇಕು, ಅಥವಾ ಕೆಂಪು ಚಟ್ನಿ ಮೊಸರು ಒಟ್ಟಿಗೆ ತಿನ್ನಬೇಕು. ಅದಕ್ಕೆ ನಾನು ಒಂದು ಕಾಯಿ ಚಟ್ನಿ ಮಾಡ್ಕೊಂಡೀನಿ. ಇಲ್ಲಿ ಪರೋಟಕ್ಕೆ ನೋಡಿರಿ, ಒಂದು ಕಟ್ಟು ಪಾಲಕ್ ಸೊಪ್ಪನ್ನು ತೊಗೊಂಬಿಟ್ಟು ಅದನ್ನು ಸೋಸಿ ಚೆನ್ನಾಗಿ ತೊಳೆದು ಒಂದು ಗ್ಲಾಸ್ ಬಿಸಿ ನೀರಿಗೆ ಅದನ್ನು ಸೊಪ್ಪನ್ನು ಹಾಕಿ ಒಂದು ನಿಮಿಷ ಮಾತ್ರ ಕುದಿಸಿ ಇಳಿಸಿಟ್ಟಿದ್ದೆ. ಇದೆಲ್ಲ ಪ್ರೊಸೀಜರ್ ನಿಮಗೆ ತೋರಿಸೋದ್ರಿಂದ ವಿಡಿಯೋ ಭಾಳ ಲಾಂಗ್ ಆಗ್ತೈತೆ ಅಂಥೇಳಿ ನಾನು ಅದನ್ನು ಕುದಿಸಿ ಇಟ್ಟಿದ್ದೆ. ಅಂದ್ರೆ ಸ್ವಲ್ಪ ಅದು ಆರಬೇಕು. ತಣ್ಣಗೆ ಆದಮೇಲೆ ಸೊಪ್ಪನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ಈಗ ಸೊಪ್ಪು ತಣ್ಣಗಾಗೈತಿ, ಅದರಲ್ಲಿರುವಂಥ ನೀರು ಸೋಸಿಬಿಟ್ಟು ಪಾಲಕ್ ಸೊಪ್ಪನ್ನು ಮಿಕ್ಸಿ ಜಾರಿಗೆ ಹಾಕೀನಿ. ಕಾಯಿ ಚಟ್ನಿ ಮಾಡಿರುವಂತಹ ಜಾರಿದು ಒಟ್ಟಿಗೆ ಒಮ್ಮೆ ಕ್ಲೀನ್ ಮಾಡ್ಕೋಬೇಕಂಥೇಳಿ ಅದರಲ್ಲಿನ ಸೊಪ್ಪು ಹಾಕಿದೆ. ಅದರೊಟ್ಟಿಗೆ ಸ್ವಲ್ಪ ಉಪ್ಪು, ಜೀರಿಗೆ, ಮೆಣಸಿಕಾಯಿ ಹಾಕಿದೆ. ಮೆಣಸಿಕಾಯಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡಿ ಹಾಕ್ರಿ. ಡೈರೆಕ್ಟಾಗಿ ಹಾಕಿದ್ರೆ ಪೇಸ್ಟ್ ಒಳಗೆ ಸ್ವಲ್ಪ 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 ಮೆಣಸಿಕಾಯಿ ಉಳಿತಂದ್ರೆ ಹಿಟ್ಟು ಕಲಸುವಾಗ ಸರಿಯಾಗಿ ಆಗೋದಿಲ್ಲ. ಈಗ ನಾನಿಲ್ಲಿ ಪ್ಯೂವರ್ ಗೋಧಿ ಹಿಟ್ಟನ್ನು ತೊಗೊಂಡೀನಿ. ಗೋಧಿ ಹಿಟ್ಟಲ್ಲೇ ಹಾಕಿ ಮಿಕ್ಸ್ ಮಾಡಿ ಪರೋಟ ಮಾಡ್ತೀನಿ. ಇದಕ್ಕೆ ಮೈದಾ ಹಿಟ್ಟು ಮಿಕ್ಸ್ ಮಾಡಿದ್ರೆ ಪರೋಟ ಇನ್ನೂ ಸಖತ್ತಾಗಿ ಬರ್ತಾವೆ. ಮೈದಾ ಹಿಟ್ಟಿನ ಪರೋಟ ಮಾಡಿದ್ರೆ ಮಸ್ತ್ ಬರ್ತಾವೆ, ಸ್ವಲ್ಪ ಕ್ರಿಸ್ಪಿಯಾಗಿ ಬರ್ತಾವೆ. ಬಟ್ ಮೈದಾ ಹಿಟ್ಟು ಹೆಲ್ತಿಗೆ ಅಷ್ಟೊಂದು ಒಳ್ಳೆಯದಲ್ಲ. ಮೈದಾ ಹಿಟ್ಟು ನಾವು ಸೇವನೆ ಮಾಡೋದ್ರಿಂದ ಡೈಜೆಷನ್ ಚೆನ್ನಾಗಿ ಆಗೋದಿಲ್ಲ. ಆ ಒಂದು ರೀಸನ್ನಿಗೆ ನಾನು ಮೈದಾ ಹಿಟ್ಟನ್ನು ಅವಾಯ್ಡ್ ಮಾಡಿ ಗೋಧಿ ಹಿಟ್ಟು ತೊಗೊಂಡು, ಗೋಧಿ ಹಿಟ್ಟು ತೊಗೊಂಡ್ರೆ ಹೆಲ್ದಿ ಆಗಿರ್ತೈತಿ, ಡೈಜೆಷನ್ ಕ್ರಿಯೆ ಕೂಡ ಚೆನ್ನಾಗಿ ಆಗ್ತೈತಿ. ಇನ್ನು ಪಾಲಕ್ ಸೊಪ್ಪು ನಾವು ಸೇವನೆ ಮಾಡೋದ್ರಿಂದ ನಮ್ಮ ಡೈಜೆಷನ್ ಕ್ರಿಯೆ ಕೂಡ ಚೆನ್ನಾಗಿ ಆಗ್ತೈತಿ ಅಂಥೇಳಿ ನಾನಿಲ್ಲಿ ಗೋಧಿ ಹಿಟ್ಟು ತೊಗೊಂಡು ಮೇಲ್ಗಡೆ ಮತ್ತೊಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡಾಕ್ತೀನಿ. ಈ ಪೇಸ್ಟೊಂದಿಗೆ ಹಿಟ್ಟನ್ನು ಮೊದಲು ಚೆನ್ನಾಗಿ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿದ ಮೇಲೆ ಎಷ್ಟು ನೀರು ಬೇಕಾಯ್ತು ನೋಡಿಕೊಂಡು ನೀವು ನಾರ್ಮಲ್ ವಾಟರ್ ಆದರೂ ಹಾಕೋರಿ ಅಥವಾ ಈ ಸೊಪ್ಪನ್ನು ಸೋಸಿದಂಥ ನೀರನ್ನಾದರೂ ಹಾಕಿ ಮಿಕ್ಸ್ ಮಾಡ್ಕೋರಿ. ನಾ ಈ ಸೊಪ್ಪಲ್ಲಿ ಸೋಸಿದಂತಹ ನೀರನ್ನು ವೇಸ್ಟ್ ಮಾಡಬಾರ್ದು ಅಂಥೇಳಿ ಅದೇ ನೀರನ್ನು ಹಾಕಿ ಮಿಕ್ಸ್ ಮಾಡಾಕತ್ತೀನಿ. ಇನ್ನು ಈ ಸೋಸಿದಂತಹ ನೀರನ್ನು ಸೂಪ್ ಥರನೂ ನಾವು ಮಾಡ್ಕೋಬೋದು. ಅದು ಒಂದು ಟಿಪ್ಸು. ಈ ಹಿಟ್ಟು ಕಲಿಸಿಟ್ಟು ನಿಮಗೆ ತೋರಿಸ್ತೀನಿ. ಈಗ ಹಿಟ್ಟು ಆಲ್ಮೋಸ್ಟ್ ಕಲಸೋದಾಯ್ತು ನೋಡಿರಿ. ಚಪಾತಿ ಹದಕ್ಕನ ಕಲಸ್ರಿ. ಚಪಾತಿ ಹದಕ್ಕೆ ಯಾವ ರೀತಿ ಕಲಸಿರ್ತಿರಲ್ಲ ಹಿಟ್ಟು ಅದೇ ರೀತಿ ಕಲಸಿ ಇಡ್ರಿ. ಒಂದು ಹತ್ತು ನಿಮಿಷ ಹಿಟ್ಟು ನೆನಿಲಿ. ನೆನೆಯೋದ್ರೊಳಗೆ ಈ ಕಡೆ ಸೂಪ್ ರೆಡಿ ಮಾಡ್ಕೊಳಕ್ತೀನಿ. ಈ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಕುಡಿಯೋದ್ರಿಂದ ನಮ್ಮ ಡೈಜೆಷನ್ ಕ್ರಿಯೆ ಚೆನ್ನಾಗಿ ಆಗ್ತೈತಿ. ಸೂಪ್ ಇದು ಕೂಡ ಫ್ಲೇವರ್ ಚೆನ್ನಾಗಿರ್ತೈತಿ ಪಾಲಕದ್ದು. ನಾನು ಆ ಸೂಪ್ಗೆ ಸ್ವಲ್ಪ ಚಾಟ್ ಮಸಾಲ ಅದು ಪೌಡ್ರ್ ಇತ್ತು, ಅದನ್ನು ಹಾಕಿ ಮಕ್ಕಳಿಗೆ ಕೊಟ್ಟೆ. ನಮ್ಮ ಮನೆಯಲ್ಲಿ ಮಕ್ಕಳು ಇಷ್ಟಪಟ್ಟು ಕುಡಿತಾರೆ ಅದನ್ನು. ಇನ್ನು ಹಿಟ್ಟು ನೆನೆದೈತೆ ನೋಡಿರಿ. ಈಗ ಪರೋಟ ಮಾಡೋಣ ಬರ್ರಿ. ಚಪಾತಿ ಹುಳ್ಳಿ ಯಾವ ರೀತಿ ಮಾಡ್ತಾರಲ್ಲ ಅದೇ ಒಂದು ಚಿಕ್ಕ ಗಾತ್ರದ ಹುಳ್ಳಿಯನ್ನು ತೊಗೊಂಡ್ಬಿಟ್ಟು ನೀವು ಪರೋಟ ಮಾಡಿರಿ. ಪರೋಟ ಸೈಜ ಚಿಕ್ಕದಿದ್ರೇ ಚೆನ್ನಾಗಿರ್ತೈತಿ, ಪರೋಟ ಟೈಪನ್ನು ಮಾಡಿದರೆ ಚೆನ್ನಾಗಿರ್ತೈತಿ. ಬಟ್ ನಾನಿಲ್ಲಿ ಚಪಾತಿ ಸೈಜಿಗೆ ಮಾಡಾಕತ್ತೀನಿ. ಸ್ವಲ್ಪ ಇವತ್ತು ಹುಣ್ಣಿಮೆ ಐತಿ ನೋಡ್ರಿ. ಇವತ್ತು ಸ್ಯಾಟರ್ಡೇ ಭಾರತ ಹುಣ್ಣಿಮೆ ಐತಿ. ಭಾರತ ಹುಣ್ಣಿಮೆ ಬಡವರು ಕೂಡ ತಪ್ಪಿಸ್ಬಾರ್ದಂತ ಪ್ರತಿಯೊಬ್ಬರು ಎಷ್ಟೇ ಬಡವರಿದ್ದರೂ ನಮಗೆ ಆಗಂಗಿಲ್ಲ ಅಂದರೂ ಕೂಡ ಭಾರತ ಹುಣ್ಣಿಮೆಯನ್ನು ತಪ್ಪಿಸ್ಬಾರ್ದಂತ ಎಲ್ಲರೂ ಮಾಡ್ಬೇಕಂತ ಅವರು ಸಾಧ್ಯ ಆದಷ್ಟಾದರೂ ಬೇಳೆ ಹಾಕಿ ಕಡಬ ಮಾಡಿ ಈ ಹುಣ್ಣಿಮೆಯನ್ನು ಆಚರಿಸ್ಬೇಕಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಇವತ್ತು ಹುಣ್ಣಿಮೆ ಆಮೇಲೆ ಶನಿವಾರ ಎರಡೂ ಇರೋದರಿಂದ ಪ್ರತಿ ಹುಣ್ಣಿಮೆಗೆ ಮಲ್ಲಮ್ಮನ ಗುಡಿಯಲ್ಲಿ ಉಡಿ ತುಂಬು ಕಾರ್ಯಕ್ರಮ ಇರ್ತೈತಿ. ಈಗ ಒಂದು ಐದು ಆರು ತಿಂಗಳಿಂದ ನಾನು ಮಲ್ಲಮ್ಮನ ಗುಡಿಗೆ ಹೋಗಿಲ್ಲ. ಇವತ್ತು ಹುಣ್ಣಿಮೆ ಐತಿ, ಹೋಗ್ಬೇಕಂತೇಳಿ ರೆಡಿ ಆಗಾಕತ್ತೀನಿ. ಇದು ಸಾಯಂಕಾಲ ಪರೋಟ ಮಾಡಾಕತ್ತೀನಿ. ಮಾರ್ನಿಂಗ ಸ್ವಲ್ಪ ಬೇಳೆ ಹಾಕಿ ನೈವೇದ್ಯ ಮಾಡಿದ್ದೆ. ನಿನ್ನೆ ಲಕ್ಷ್ಮೀ ದೇವಿ ಪ್ರತಿಷ್ಠಾಪನೆ ಇರೋದ್ರಿಂದ ಬೇಳೆ ಹಾಕಿ ಊಟ ಮಾಡೀವಿ. ಫುಲ್ ಸ್ವೀಟ್ ಆಗೈತಿ. ಇವತ್ತು ಯಾರೂ ಸ್ವೀಟ್ ತಿನ್ನೋದಿಲ್ಲ ಅಂದರು ದೇವ್ರ ನೈವೇದ್ಯಕ್ಕೆ ಅಷ್ಟನ ಕಡಬ ಹಾಕಿ ದೇವ್ರ ನೈವೇದ್ಯ ಮಾಡಿದ್ದೆ. ಅದಕ್ಕೋಸ್ಕರ ಎಲ್ಲರೂ ಸ್ವೀಟ್ ತಿಂದು ನಾಲಿಗೆ ಒಂಥರ ಆಗೈತೆ ಅಂಥೇಳಿ ಸಾಯಂಕಾಲ ಪರೋಟ ಮಾಡಂತ ಹೇಳಿದ್ರು ಮಕ್ಕಳು. ಅವರಿಗೆ ಪರೋಟ ಮಾಡಿಟ್ಟು ನಾನು ಈಗ ನೆಕ್ಸ್ಟ್ ದೇವ್ರಿಗೆ ಹೋಗಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಚಿಕ್ಕ ಚಿಕ್ಕ ಪರೋಟ ಮಾಡಾಕತ್ತಿಲ್ಲ, ಸ್ವಲ್ಪ ದೊಡ್ಡದ ದೊಡ್ಡದ ಪರೋಟ ಮಾಡಾಕ್ತೀನಿ. ನೀವು ಸ್ವಲ್ಪ ಚಿಕ್ಕದಾಗೆ ಮಾಡಿರಿ. ಪರೋಟ ನೋಡಿರಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತೈತಿ. ಒಳಗಡೆ ಎಣ್ಣೆ ಹಚ್ಚಿ ಮೇಲ್ಗಡೆ ಪೌಡ್ರ್ ಉದುರಿಸಿ ಮಡಚಿ ಲಟ್ಟಿಸ್ತೀವಲ್ರಿ, ಅದರಿಂದ ಪರೋಟ ಪದ್ರ ಪದರಾಗಿ ಬರ್ತೈತಿ. ಪದ್ರ ಪದರ ಆಗಿ ಬರೋದ್ರಿಂದ ತಿನ್ನಲಿಕ್ಕೆ ಟೇಸ್ಟ್ ಇರ್ತೈತಿ.
ಕ್ರಿಸ್ಪಿ ಕೂಡ ಆಗ್ತೈತಿ ಹಿಟ್ಟು ಹಚ್ಚಿ ಲಟ್ಸೋದ್ರಿಂದ. ಎಣ್ಣೆ ಹಚ್ಚಿ ಲಟ್ಸೋದು ಲಟ್ಸಿದ್ರೆ ಭಾಳಷ್ಟು ಸಾಫ್ಟ್ ಆಗ್ತೈತಿ. ಹಿಟ್ಟು ಹಚ್ಚಿ ಲಟ್ಸೋದನ್ನು ಚೆನ್ನಾಗಿರ್ತೈತಿ. ಹಿಟ್ಟು ಹಚ್ಚಿ ಲಟ್ಟಿಸಿ ಬೇಯಿಸೋದ್ರಿಂದ ಈ ಥರ ಮೇಲ್ಗಡೆ ಕ್ರಿಸ್ಪಿ ಕ್ರಿಸ್ಪಿ ಸ್ವಲ್ಪ ಕಲರ ಬೇಯಿಸುವಾಗ ಚುಕ್ಕಿ ಚುಕ್ಕಿ ಬರ್ತಾವೆ ನೋಡಿರಿ. ಅದು ಚುಕ್ಕಿ ಚುಕ್ಕಿ ಬರೋದ್ರಿಂದನ ನಮಗೆ ಸ್ವಲ್ಪ ಹೊತ್ತಿದ ಥರ ಕಾಣಿಸ್ತೈತಿ. ಅದೇ ನಮ್ಮ ಬಾಯಲ್ಲಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರ್ತೈತಿ, ಚೆನ್ನಾಗಿರ್ತೈತಿ. ಈ ರೆಸಿಪಿ ನಿಮಗೆ ಇಷ್ಟ ಆತಂದ್ರೆ ನೀವು ಒಂದು ಸರ್ತಿ ಟ್ರೈ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇವಾಗ ಎಲ್ಲ ಪರೋಟ ಮಾಡೋದು ಮುಗೀತು ನೋಡಿರಿ. ಪರೋಟ ಮಾಡಿಬಿಟ್ಟು ಒಂದು ಆರು ಗಂಟೆಗೆ ನಾನು ಟೆಂಪಲ್ಗೆ ಹೊರಡ್ಬೇಕಂತೈತಿ ನೋಡಿರಿ. ಇವಾಗ ಪರೋಟ ಕಟ್ ಮಾಡಿ ತೋರಿಸ್ತೀನಿ ನಿಮಗೆ. ಒಳಗಡೆ ಯಾವ ರೀತಿ ಲೇಯರ್ ಬಂದೈತಿ, ಎಲ್ಲನೂ ಪದರ ಪದರ ಬಂದೈತಿ. ಈ ರೀತಿ ಪದರ ಪದರ ಬರೋದ್ರಿಂದ ಒಳಗಡೆ ತುಂಬ ಚೆನ್ನಾಗಿ ಬೆಂದಿರ್ತೈತಿ, ಟೇಸ್ಟ್ ಕೂಡ ಚೆನ್ನಾಗಿರ್ತೈತಿ. ನೀವು ಒಂದು ಸರ್ತಿ ಟ್ರೈ ಮಾಡಿರಿ. ಇದಕ್ಕೆ ಕಾಂಬಿನೇಷನ್ ಆಗಿ ನೀವು ಯಾವುದೇ ಬಾಜಿ ಜೊತೆಗೇನು ತಿನ್ಬೋದು, ಅಥವಾ ಕಾಯಿ ಚಟ್ನಿ ಜೊತೆ ತಿನ್ಬೋದು, ಅಥವಾ ಸಾಸ್ ಜೊತೆ ತಿನ್ಬೋದು. ಇನ್ನು ಕೆಂಪು ಮೆಣಸಿನ್ಕಾಯ್ದು ಕೆಂಪು ಚಟ್ನಿ, ಆಮೇಲೆ ಹಸಿರು ಮೆಣಸಿನ್ಕಾಯ್ದು ಹುರಿದರ ಚಟ್ನಿ ಮಾಡಿರ್ತಾರೆ ನೋಡಿರಿ. ಆ ಚಟ್ನಿ ಮೊಸರೊಂದಿಗೆ ತಿಂದರೆ ಇನ್ನೂ ಸಖತ್ತಾಗಿರ್ತೈತಿ. ಸಾಂಬಾರು ಅಷ್ಟೊಂದು ಕಾಂಬಿನೇಷನ್ ಆಗಂಗಿಲ್ಲ. ಯಾವುದೇ ಬಾಜಿ ಚಟ್ನಿ ಆದ್ರೆ ಮಸ್ತ್ ಕಾಂಬಿನೇಷನ್ ಆಗ್ತೈತಿ. ಅದಕ್ಕೆ ಮಸ್ತ್ ಬಂದೈತೆ ನೋಡಿರಿ. ಒಂದು ಟೇಸ್ಟ್ ಮಾಡ್ತೀನಿ, ಟೇಸ್ಟ್ ಮಾಡಿ ನಿಮಗೆ ಹೇಳ್ತೀನಿ. ನಾನು ತಿನ್ನಂಗಿಲ್ಲ, ಈಗ ಟೆಂಪಲ್ಗೆ ಹೋಗ್ತೀನಿ. ನಮ್ಮ ಮನೆಯಲ್ಲಿ ಸಾಯಂಕಾಲ ಊಟ ಸ್ವಲ್ಪ ಜಲ್ದಿನ ಮಾಡ್ತಾರೆ. ಏಳರಿಂದ ಎಂಟು ಗಂಟೆ ಒಳಗಡೆ ಊಟ ಆಗ್ತೈತಿ. ಮಲ್ಕೊಳ್ಳೋ ಟೈಮಲ್ಲಿ ಊಟ ಮಾಡಿ ಮಲ್ಕೋಬಾರ್ದು ಅಂಥೇಳಿ ಬೇಗ ಊಟ ಮಾಡಿ ಮಲ್ಕೋತಾರೆ. ಅದಕ್ಕೆ ನಾನು ಮಾಡಿಟ್ಟು ದೇವರಿಗೆ ಹೊರಡ್ತಾ ಇದ್ದೀನಿ. ಇವತ್ತು ನೋಡಿರಿ, ಮಾಲಿ ಆಮೇಲೆ ಕಾಯಿ ಎರಡನ್ನೂ ತರಿಸಿಟ್ಕೊಂಡಿನಿ. ಈಗ ಆಲ್ಮೋಸ್ಟ್ ಲೇಟ್ ಆಯಿತು, ಬಿಡಬೇಕಂತ ಇತ್ತು. ತರಿಸಿಟ್ಕೊಂಡು ಬಿಡಬಾರ್ದು ಅಂಥೇಳಿ ಆರು ನಲ್ವತ್ತಾಗೈತಿ, ಇವಾಗ ಹೊರಡಾಕತ್ತೀನಿ. ಯಾಕೆ ಲೇಟ್ ಆಯ್ತು ಅಂತಂದ್ರೆ ನಮ್ಮ ಮನೆಯವ್ರು ಸ್ಕೂಟಿ ಒಯ್ದಿದ್ರು, ಅವರು ಸ್ವಲ್ಪ ಬರೋದು ಲೇಟ್ ಮಾಡಿದರು. ಇನ್ನು ಅವ್ರ ಜೊತೆ ಸ್ವಲ್ಪ ಮಾತಾಡಿಕೊಂಡು ರೆಡಿಯಾಗಿ ಹೋಗ್ಬೇಕನ್ನೋ ಅಷ್ಟರಲ್ಲಿ ಒಬ್ಬರು ಮ್ಯಾರೇಜ್ ಕೇಳಕ್ಕೆ ಬಂದರು. ಮತ್ತು ಅವ್ರಿಗೆ ಸ್ವಲ್ಪ ಟೀ ಮಾಡಿಕೊಟ್ಟು, ಅವ್ರೇನು ಜಾಸ್ತಿ ಹೊತ್ತು ಕೂಡಲಿಲ್ಲ, ಒಂದು ಹತ್ತು ನಿಮಿಷ ಅಷ್ಟೇ ಕೂತರು. ಬಟ್ ಅಷ್ಟೇ ಟೀ ಮಾಡಿಕೊಟ್ಟು ಕೂತು ಅವ್ರಿಗೆ ಕಳಿಸಿ ಆಮೇಲೆ ನಮ್ಮ ಮನೆಯವ್ರ ಜೊತೆ ಮಾತಾಡ್ಕೋತಾ ರೆಡಿ ಆಗೋದ್ರಲ್ಲಿ ಅಂದ್ರೆ ನಾ ಆರು ನಲ್ವತ್ತಾಯಿತು. ಇವಾಗ ಹೊರಡಾಕತ್ತೀನಿ. ಲೇಟ್ ಆಗಿರೋದ್ರಿಂದ ಮಕ್ಕಳನ್ನೂ ಕರ್ಕೊಂಡು ಹೊಂಟಿಲ್ಲ. ಯಜಮಾನ್ರು ಸುಸ್ತಾಗಿ ಬಂದಿದ್ರು, ಲೇಟ್ ಆಗೈತಿ, ಉಡಿ ತುಂಬೋದೆಲ್ಲ ಮುಗ್ದಿರ್ತೈತಿ, ಬೇಗ ಹೋಗಿ ಕಾಯಿ ಹೊಡಿಸ್ಕೊಂಡು ಬಂದುಬಿಡಂತಿದ್ರು. ಎಲ್ರಿಗೂ ಶುಭರಾತ್ರಿ. Thank you for.